ಸರ್, ನೀವು ತೆಲುಗಿಂದ ತಮಿಳಿಂದ ಬಂದಿರತಕ್ಕಂಥ ಬೇರೆ ಭಾಷೆಯ ಲ್ಯಾಂಗ್ವೇಜ್ ಸಿನಿಮಾಗಳನ್ನೂ ಅಲ್ಲಿ ಹಾಕೊಂಡು ನೋಡಿ ಸರ್. ಅದಕ್ಕಿನ್ನ ನಮಗಿನ್ನ ಕಡಿಮೆ ಮಟ್ಟ ಮಟ್ಟದ ಸಿನಿಮಾಗಳನ್ನ ಅಲ್ಲಿ ಬೈ ಮಾಡ್ತಾ ಇದ್ದಾರೆ. ಅದು ಓನ್ಲಿ ಆ ಲ್ಯಾಂಗ್ವೇಜ್ ಸಿನಿಮಾ ಅನ್ನೋದಕ್ಕೆ ಮಾತ್ರ. ಇದು ತಮಿಳ್ ಸಿನಿಮಾ ಆದರೆ ನೀವು ಅಲ್ಲಿ ಕಿತ್ತೋಗಿರೋ ಸಿನಿಮಾ ಮಾಡಲಿ. ಇಲ್ಲಿ ನಮ್ಮ kannada ನಮ್ಮ ಆಡಿಯನ್ಸ್ ಕೂಡ ಹೇಗಾಗಿದೆ ಗೊತ್ತಾ ಸರ್? ತಮಿಳ್ ಬೋರ್ಡ್ ಹಾಕಿದ್ರೆ ಅಲ್ಲಿ ಏನೋ ಇರುತ್ತೆ ಅಂತಕ್ಕಂಥದ್ದು. ನಮ್ಮ ಕನ್ನಡದ ಮೊನ್ನೆ ಶಾಕಾಹಾರಿ ಅಂತ ಒಂದು ಸಿನಿಮಾ, ಅದ್ಭುತವಾದ ಒಂದು ಸಿನಿಮಾ ಸರ್, ನಾನು ನೋಡಿದೆ. ಅಂದರೆ ಬೇರೆಯವ್ರಿಗೆ ಏನು ಇಷ್ಟ ಆಗಿದೆ ಗೊತ್ತಿಲ್ಲ. ಈ ಥರದ ಸಿನಿಮಾಗಳನ್ನು ಕೂಡ ನೀವು ಬೈ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ಕೊಂಡು ಕೂತ್ಕೊಂಡ್ರೆ, ಅಂದರೆ ನೀವು ಅಲ್ಲಿ ಬಂದಿರತಕ್ಕಂಥ ಕಂಟೆಂಟ್ ಓರಿಯೆಂಟೆಡ್ ಅಂತ ಏನು ಅನ್ಕೋತಾ ಇದ್ದೀರೋ ಆ ಸಿನಿಮಾಗಳನ್ನು ನೋಡಿ. ನಮ್ಮ ಕನ್ನಡದಲ್ಲಿ ಬಂದಿರತಕ್ಕಂಥ ಅಟ್ಲೀಸ್ಟು ಇನ್ನೂರೈವತ್ತು ಸಿನಿಮಾಗಳಲ್ಲಿ ಐವತ್ತು ಸಿನಿಮಾ ತಗೊಳ್ಳಿ, ಬೇರೆ ಲ್ಯಾಂಗ್ವೇಜ್ ಅಲ್ಲ ಅಲ್ಲ, ಒಂದು ಎರಡನೇದು ಒಳ್ಳೆ ಸಿನಿಮಾಗಳಿಗೂ ಹೇಗೆ ಏಟ್ ಬೀಳ್ತಾ ಇದೆ ಅಂತಂದರೆ ಸರ್, ಇಲ್ಲಿ ನೇರವಾಗಿ ನಮ್ಮಲ್ಲಿ ಅವರು ಕಂಡು ಓ ಟಿ ಟಿ ಅವ್ರನ್ನು ನಮ್ಮ ನಮ್ಮನ್ನು ಒಡಂಬಡಿಕೆಗೆ ತಗೊಂಡು ಸಿನಿಮಾ ಬೈ ಮಾಡುವಂಥ ಕೆಲಸ ಮಾಡ್ತಾ ಇಲ್ಲ. ಯಾವನು ಮಧ್ಯವರ್ತಿ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಮಧ್ಯ ಮಾತಾಡಿಕೊಂಡು ನಿರ್ಮಾಪಕರಿಂದ ಪಡ್ಕೊಳ್ತಾನೋ, ಅವ್ನು ಏನು ರೆಫರ್ ಮಾಡ್ತಾನೋ ಆ ಥರ ಸಿನಿಮಾಗಳು ಅಲ್ಲಿ ಕಂಟೆಂಟ್ ಹೋಗ್ತಾ ಇದೆ. ನಿಜವಾದ ನೈಜ ಸಿನಿಮಾಗಳಿಗೆ, ಆಡಿಯನ್ಸು ಮೆಚ್ಚಿದಂಥ ಸಿನಿಮಾಗಳು ಕಂಟೆಂಟ್ ಹೋಗ್ತಾ ಇಲ್ಲ ಅಲ್ಲಿ. ಯಾವನು ಲಂಚ ಕೊಡ್ತಾನೆ ಅಂತ ಮಧ್ಯವರ್ತಿಗಳನ್ನ ಬೆಳೆಸ್ಕೊಂಡಿರ್ತಕ್ಕಂಥದ್ದು ಕಂಪ್ನಿ. ಈಗ ನೇರವಾಗಿ ಬಂದು ನಿರ್ಮಾಪಕರು ಮಾತಾಡಿ ಒಳ್ಳೆ ಸಿನಿಮಾಗಳು ವ್ಯೂವರ್ಸ್ ಹೇಳ್ತಾರೆ ಅನ್ನೋದು ಅದ್ರ ಬಗ್ಗೆ ಒಂದಷ್ಟು ಟಾಕ್ ಆಗಿರುತ್ತೆ. ಅಂಥ ಸಿನಿಮಾಗಳನ್ನ ಬೈ ಮಾಡ್ಬೋದಲ್ಲ. ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಹಂಗೆ ಆಗ್ತಿಲ್ಲ. ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಐವತ್ತು ಸಿನಿಮಾ ಇದ್ದಾಗ ನಮ್ಮ ಸಿನಿಮಾ ಬರೀ ಹತ್ತು ಸಿನಿಮಾ ಕೂಡ ಆಗ್ತಾ ಇಲ್ಲ. ಈ ವರ್ಷ ಆಗಿರ್ತಕ್ಕಂಥದ್ದು, ಈ ವರ್ಷ ಹೇಳ್ತಾ ಇರೋದು ಬರೀ ಎರಡು ಸಿನಿಮಾ ಬಿಟ್ಟರೆ ಯಾವುದೂ ಆಗಿಲ್ಲ ಸರ್ ಈ ವರ್ಷ. ಆಲ್ರೆಡಿ ಇನ್ನೇನು ಮಾರ್ಚ್ ಬರ್ತಾ ಇದೆ, ಅದು ಇನ್ನೂ ಹೋಗಿಲ್ಲ, ಮಾತುಕತೆಯಲ್ಲಿದೆ ಅಂತ ಮಾಹಿತಿ. ಎರಡು ಸಿನಿಮಾ, ಒಂದು ವಿನಯ್ ರಾಜ್ಕುಮಾರ್ ಅವ್ರದ್ದು, ಒಂದು ಶಾಕಾಹಾರಿ ಅನ್ನೋ ಸಿನಿಮಾಗಳು ಮಾತುಕತೆ ಕರೆದಿದ್ದಾರೆ. ಇನ್ನು ಪೂರ್ಣ ಇದು ಪ್ರಮಾಣದ ಮಾಹಿತಿ ನಮಗೆ ಗೊತ್ತಿಲ್ಲ. ಅಂದರೆ ಇನ್ನು ಆ ಇನ್ನೆಂಟು ತಿಂಗಳಲ್ಲಿ ಎಷ್ಟಾಗ್ಬೋದು ಸರ್? ಐದು ಸಿನಿಮಾ ಸಾಕ ಇನ್ನೂರೈವತ್ತು ಸಿನಿಮಾ ಬರೋ ಜಾಗದಲ್ಲಿ? ನಾನು ಹೇಳ್ತಿರೋದು ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳಲ್ಲಾದರೂ ತಗೊಂಡ್ರೆ ನಿರ್ಮಾಪಕರಿಗೆ ಒಂದಷ್ಟು ಒಳಿತಾಗುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ. ನೀವು ಮಾಡಿ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ತಗೊಳ್ಳೋದು ಬೇಡ ಅಂತಲ್ಲ. ಆದರೆ ಅತಿ ಹೆಚ್ಚು ವ್ಯೂವರ್ಸ್ ಇರ್ತಕ್ಕಂಥದ್ದು karnataka ದಲ್ಲಿ. ಬೇಕಾದ್ರೆ ತೆಗೆದು ನೋಡಿ, ಸಬ್ಸ್ಕ್ರೈಬರ್ ಇರ್ತಕ್ಕಂಥದ್ದು ಅವರಿಗೆ ನಮ್ಮ karnataka ಕನ್ನಡದವರು. ಆದರೆ ಲ್ಯಾಂಗ್ವೇಜ್ ಬೇಡ ಅವರಿಗೆ, kannada ಲ್ಯಾಂಗ್ವೇಜ್ ಬೇಡ. ಇದಕ್ಕೆ ಏನು ಹೇಳ್ತೀರಿ?